ಸ್ವಲ್ಪ ನೆರಳೇ ಇದೆ, ನೆರಳಲ್ಲೇ ಒಣಗಿಸ್ತಾ ಇದ್ದೀನಿ.
ಬೀಟ್ರೋಟ್ ಇದು ಚೆನ್ನಾಗಾಗಿದೆ ಅಂತ. ಫ್ರೆಂಡ್ಸ್, ನಿಮ್ಮಲ್ಲಿ ಈ ಥರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರೆ ನೀವು ಇದೇ ಥರ ಆರ್ಗ್ಯಾನಿಕ್ ಹೋಲಿ ಪೌಡರನ್ನೇ ಬಳಸಿ. ಮಕ್ಕಳು ಎಷ್ಟು ಆಡಿದ್ರು ಏನೂ ಆಗೋದಿಲ್ಲ, ಯಾಕಂದ್ರೆ ನಾವೆಲ್ಲ ಸೇಫ್ ಆಗಿರುವಂತಹ ತಿನ್ನುವಂತಹ ವಸ್ತುಗಳಿಂದ ಮಾಡಿದಲ್ವಾ.
ಇದು ತಿನ್ಬೋದು,
ಸೊ ಹಾಗೆ ಆರ್ಗ್ಯಾನಿಕ್ ಹೋಲಿ ಪೌಡರ್ನ ಬಳಸಿ ಮಕ್ಕಳಿಗೆ ಇನ್ಫೆಕ್ಷನ್ ಇಂದ ದೂರ ಮಾಡಿ.
ಇದು ಇದನ್ನು ತಿನ್ಬೋದಮ್ಮ? ಅಮ್ಮ, ಇದನ್ನು ತಿನ್ಬೋದಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel.
ಹಾಯ್, ಎಲ್ಲರಿಗೂ ನಮಸ್ಕಾರ.
Friends, ಇವತ್ತು ಒನ್ಗೆ ಹೋಳಿ ಆಡ್ಬೇಕಂತೆ. ಅದಕ್ಕೋಸ್ಕರ ನಾನು ಇವಾಗ ಆರ್ಗ್ಯಾನಿಕ್ ಹೋಲಿ ಪೌಡರ್ ಅನ್ನ ರೆಡಿ ಮಾಡ್ತಾ ಇದ್ದೀನಿ.
ಅಂದ್ರೆ ಅಂದ್ರೆ homemade holi holi colours.
ಎಸ್ ಹ್ಮ್ ಹಾ ಎಸ್ ಇವಾಗ ನಾನು ಅದಕ್ಕೆ ನೋಡಿ ಒಂದು ಪಪ್ಪಾಯಿ ಪಪ್ಪಾಯಿನ ನಾನು ಹಾಕಲ್ಲ, ಸಿಪ್ಪೆ ಅದು ನಾವು ತಿನ್ಬೇಕಾದ್ರೆ ಉಳಿಯುತ್ತಲ್ಲ ಸ್ವಲ್ಪ ವೇಸ್ಟ್, ಅದನ್ನ ಹಾಕ್ತೀನಿ. ಹಾಗೆ ಬೀಟ್ರೋಟು, ಹಾಗೆ ಸೊಪ್ಪು.
ಪಾಲಕ್ ಪಾಲಕ್ ಸೊಪ್ಪು
ನೀವು ಯಾವುದೇ ಸೊಪ್ಪನ್ನು ತಗೋಬಹುದು, ಪುದೀನ ಸೊಪ್ಪು ತಗೋಬಹುದು ಅಥವಾ ದಾಸವಾಳ ಎಲೆ ಸೊಪ್ಪುಗಳು ತಗೋಬಹುದು. ನಿಮ್ಗೆ ಯಾವ್ದು ಅವೈಲೇಬಲ್ ಇರುತ್ತೆ ಅದು ತಗೋಬಹುದು. ಸೊ ನನಗೆ ಈಗ ಮೂರು ಅವೈಲೇಬಲ್ ಇದೆ ಕಲರು.
ಇದು ಸಹ ತಕೊಳ್ಬೋದು, ಇದು ಸಹ ತಕೊಳ್ಬೋದು.
ಯಾವ್ದು ಬೇಕಾದ್ರೂ ಇವಾಗ ಶಂಖಪುಷ್ಪ ನಿಮಗೆ ಹೂ ಸಿಕ್ಕಿದ್ರೆ ಅದು ತಗೋಬಹುದು, blue colour, sky blue colour ಮಾಡ್ಬೋದು. ಸೊ ನಾನು ಇವಾಗ ಈ ಮೂರು ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವ ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಅವರು?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಹಾ
ಫ್ರೆಂಡ್ಸ್, ನೀವು ಪಪ್ಪಾಯಿ ಬದಲು ಅರಿಶಿನ ಯೂಸ್ ಮಾಡಿ, ಬೆಸ್ಟ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಈ ಥರ ಪಪ್ಪಾಯಿ ತಿಂದಾಯಿತು. ತಿಂದಾಗಿದ್ದು ಈ ಥರ ಸಿಪ್ಪೆಗಳೆಲ್ಲ ಸ್ವಲ್ಪ ಉಳಿದಿರುತ್ತಲ್ಲ, ಅದ್ರಲ್ಲಿ ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪೀಸನ್ನು ಪಪ್ಪಾಯಿನ ನಾನೀಗ ಕಟ್ ಮಾಡಿ ಹಾಕ್ತೀನಿ.
ಫ್ರೆಂಡ್ಸ್, ಅರಿಶಿನ ಅದೇ ನೀರಲ್ಲಿ ಕರಗಿಸ್ಕೊಂಡು ಇಟ್ಟರೆ ಆಯಿತು. ಈ ಥರ ಪಪ್ಪಾಯಿನ ಕಟ್ ಮಾಡಿ ಮಿಕ್ಸಿ ಹಾಕೋದೆಲ್ಲ ಟೆನ್ಷನ್ ಇಲ್ಲ. ನಾನು ಇವತ್ತು ಪಪ್ಪಾಯಿ ಇತ್ತಲ್ವಾ, ನೋಡೋಣ ಯೂಸ್ ಮಾಡಿ ಹೇಗಾಗುತ್ತೆ ಅಂತ ಮಾಡ್ತಾ ಇದ್ದೀನಿ.
ಅಮ್ಮ, ಇದು ನಿಜ ಕಲರ್ಸ್ ಆಗ್ತದ?
ಹ್ಮ್ ನೀನು ನೋಡಿ ಇವಾಗ ಮಿಕ್ಸಿಗೆ ಹಾಕೋಣ ಇವಾಗ.
ಚೂರತ್ತು ನೀವು ಹಿಂಗೆ ಇರ್ಬೇಕಾಯ್ತಾ?
ಏ ಹಾಗೆಲ್ಲ ಅದು ಕಾಣಿಸುತ್ತೆ
ಮಿಕ್ಸಿ. ನಾನು ಅದಕ್ಕೆ ಹೇಳಿದ್ದು ನಿಮ್ಗೆ, ನಾನು ಅದಕ್ಕೆ ಹೇಳಿದ್ದು ನಿಮ್ಗೆ ಬರ್ಬೇಡಿ ಅಂತ.
ಯಾಕೆ?
ಸೌಂಡ್ ಗುರ್ರ ಅಂತ ಬರ್ತದಲ್ಲ ಅದಕ್ಕೆ.
ಎಸ್, ಇದನ್ನ ಈಗ ನಾನು
ಚೀ, I don't like papaya. ಚೀ ಚೀ, I don't like papaya. ನಂಗೆ ಇಷ್ಟ ಇಲ್ಲ ಪಪ್ಪಾಯ. ನಂಗೆ ಅನ್ಸ್ತದೆ ಇದು ಹೋಲಿ ಕಲರ್ ಸಹ ಪಪ್ಪಾಯ್ದು ಸ್ಮೆಲ್ ಬರ್ತದಂತ.
ನೀನೆ ತಿಂದಿದ್ಯಾ ಮತ್ತೆ?
ಹಾ, ಎಲ್ಲಿ
ನೀನೇ ತಿಂದಿದ್ಯಾ? ಹಾ,
ಎಲ್ಲಿ? ಆಮೇಲೆ ಚೂರು ಈ ತರ ಮಾಡಿ ಹಾಕ್ಬೇಕು ಈ ತರ. ಚೂರು ಜಾಸ್ತಿ ನೀರು ಹಾಕ್ಬೇಡಿ, ಯಾಕಂದ್ರೆ ಇದು ಇದು ಅದು ಇದು ಇದು ನೀರು ನೀರು ಇರ್ತದಲ್ಲ, ಜಾಸ್ತಿ ನೀರು ಹಾಕಿದ್ರೆ ಹೋಲಿ ಕಲರ್ಸ್ ಆಗುದಿಲ್ಲ, ಇದು ಇದು ಫಾಸ್ಟ್ ಆಗ್ತದೆ.
ಏನ್ ಹೇಳ್ತಿದ್ಯಾ ನೀನು? ಪಾಸ್ತಾನ? ಅದೇ ಅದು ಪಾಸ್ತಾ ಆಗೋದು. ಎಸ್, ಫ್ರೂಟ್ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿಟ್ಟಿದ್ದೇನೆ.
ನನಗೆ ಪಾಲಕ್ ಅಂದ್ರೆ ತುಂಬಾ ಇಷ್ಟ. ನಾನು ಬೀಟ್ರೂಟ್ ಕಟ್ ಮಾಡ್ತೀನಿ.
ಎಸ್, ಹಾಗಾದ್ರೆ ನಾನೀಗ ಪಾಲಕ್ ನಿಮಗೆ ಮಿಕ್ಸಿಗೆ ಹಾಕಿ ಡೈರೆಕ್ಟ್ ನಿಮಗೆ ಕುಡಿಲಿಕ್ಕೆ ಕೊಡ್ತೇನೆ. ಹಾ, ನಿಂಗೆ ಇಷ್ಟ ಅಲ್ವಾ ತುಂಬಾ?
ಬೇಡ, ಇವಾಗ ನಾನು ಇದನ್ನ ಕಟ್ ಮಾಡ್ತೇನೆ. ಓಕೆ, ಆಯ್ತು, ಕುಡಿತೇನೆ.
ಏಯ್ ಸುಮ್ಮನೆ ವೇಸ್ಟ್ ಮಾಡ್ತೀನಿ. ಇಲ್ಲ ನಾನು ತೆಗಿತೇನೆ. ಇವನ್ ನೀನ್ ಅದು ವೇಸ್ಟ್ ಮಾಡ್ತಿದ್ಯಾ?
ಪಾಲಕನ್ನ ಸ್ವಲ್ಪ ನೀರು ಹಾಕೊಂಡು ನಾನು ಮಿಕ್ಸಿ ಮಾಡ್ತಾ ಇದ್ದೀನಿ.
ಕೈಯಲ್ಲಿ ರಕ್ತ. ನಾನು ಹಾ, ಇಷ್ಟು ನೀನು ಜಾಸ್ತಿ ನೀರು ಹಾಕಿದ್ಯಾ?
ಫ್ರೆಂಡ್ಸ್, ಈಗ ಬೀಟ್ರೂಟ್ ಅನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ.
ಹ್ಮ್ ಪರಮಾತ್ಮ.
ಇವನ್ ಜೊತೆ ವಿಡಿಯೋ ಮಾಡಿದ್ರೆ ಅಷ್ಟೇ, ಇವನ್ ಜೊತೆ ವಿಡಿಯೋ ಮಾಡಿದ್ರೆ ಅದ ನನ್ನ ಮೆಮೊರಿ ವೇಸ್ಟ್ ಆಗ್ತದೆ.
ಹ್ಮ್ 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 ಓ, ಇದು ನೀರು ಹಾಕಿ ನಂಗೆ ಯಾವ್ದಾರ್ದು.
ಏನು ಇಲ್ಲಿ ಸ್ವಲ್ಪ ನೀರು ತಗೋ ಅಲ್ಲಿ,
ಹ್ಮ್ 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 ನೀರು ಹಾಕಿಲ್ಲ.
ಸ್ವಲ್ಪ ಜಾಸ್ತಿ ಹಾಕ್ಲಿಕ್ಕಿಲ್ಲ. ಇವನ್ ಜೊತೆ ಮತ್ ಇವನ್ ಜೊತೆ ವ್ಲಾಗ್ ಇವನ್ ಇವನ್ ಜೊತೆ ವ್ಲಾಗ್ ಮಾಡೋದು. ಈಚೆ ಬಾ, ಈ ಕಡೆ ಬಾ.
ಕೇಳಿಸ್ಬೇಡಿ ಆಯ್ತಾ ನೀವು?
ಇವನ್ ಜೊತೆ ವ್ಲಾಗ್
ಏ ಏ ಲೈಕ್ ಮಾಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ ಆಯ್ತಾ?
ಇವನ್ ಜೊತೆ ವ್ಲಾಗ್ ಮಾಡೋದು ಸ್ವಲ್ಪ ಫನ್ನು ಆಗ್ಬೋದು ಅಥವಾ ನಂಗೂ ಹೆಲ್ಪ್ ಆಗ್ಬೋದು, ಏನಾದ್ರೂ ನನಗೆ ಕಷ್ಟ ಆಗತ್ತೆ.
<laughs> ಲೈಕ್ ಮಾಡಬೇಡಿ, ಶೇರ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ. ಸೊ ಏನ್ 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 ಸೊ
ಏನೇನು
ಸೊ ಏನ್ ಎಲ್
ಫ್ರೆಂಡ್ಸ್, ಇದನ್ನ ಇವಾಗ ಸೋಸ್ಕೋಬೇಕು.
ನನ್ನ ಕೈಯಲ್ಲಿ ಮುಟ್ಲಿಕ್ಕಿಲ್ಲ ಮಾಡು.
ಏ ವೇಸ್ಟ್ ಮಾಡ್ತೀಯಲ್ಲ ಮಗ.
ಇಲ್ಲಂತೂ ಜ್ಯೂಸೇ ಬರ್ತಿಲ್ಲ,
ಆಕ್ಚುಲಿ ಬಟ್ಟೆಲಿ ನೀವು ಇದನ್ನ ಸ್ಟ್ರೈನ್ ಮಾಡ್ರೆ ಒಳ್ಳೇದು.
ಯಾಕಂದ್ರೆ ನೀವು ಇದು ಒಳ್ಳೆ ಮಾಡುದಿಲ್ಲ ಅಲ್ಲ.
ನಾನು ಜಾಸ್ತಿ ನೀರು ಹಾಕ್ಲಿಲ್ಲ, ಹಾಗೆ ನಂಗೆ ಇದನ್ನ ಸೋಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಮಗ ನೀನ್ ಅಡ್ಡ ಬಂದ್ರೆ ಅವ್ರಿಗೆ ನೋಡೋದ್ ಬೇಡ್ವಾ? ಈ ಕಡೆ ಬಾ,
ನಂಗೆ ನಾನು ಮಾಡ್ತೇನೆ,
ಈಚೆ ಬನ್ನಿ.
ನಾನು ಕಾಣಿಸುತ್ತೇನೆ, ನೀವು ಹೇಳಿ ನಾನು ಕಾಣಿಸ್ತಿದ್ದೀನ ಇಲ್ವಾ ಅಂತ.
ಅವ್ರಿಗೆ ಬರ್ಕೊಂಡು
ಓಕೆ, ಯಾವ ಕಲರ್ ಇರುದು?
ಇನ್ನೂ ಓವರ್ ಆಕ್ಟಿಂಗ್ ಮಾಡೋದು ಕಲಿಬೇಕಾ? ಇವನ ಹತ್ರ ಕಲೀರಿತಾ? ಆಫ್ ಮಾಡು, ಆಫ್ ಮಾಡು, ಮೆಮೊರಿ ಫುಲ್ ಆಗ್ತದೆ.
ಇದು ಕಲರ್ ಕಲರ್ ಲೈಟ್ ನೋಡಿ. ನಿಮ್ಗೆ ಈ ಕಲರ್ ಬೇಕಾ, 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 ಈ ಕಲರ್ ಬೇಕಾ? ಕಮೆಂಟ್ ಅಲ್ಲಿ ಹೇಳಿ.
ವಾ,
ನಂಗೆ ಇದು ಕಲರ್ ಇಷ್ಟ,
ಇದು ಯಾವ ಕಲರ್?
ಬ್ಲೂ.
ಎಸ್, ಎಲ್ಲ ಬಂತಲ್ಲ ನಿಮ್ಗೆ, ಇಷ್ಟು ಬಂತು.
ಇಷ್ಟೇಯಾ ನೋಡಿ,
ತುಂಬಾ ಮಾಡಲ್ಲ ನಾನು, ಸ್ವಲ್ಪ ಸ್ವಲ್ಪ ಮಾಡೋದು. ಬಾ ಇಡ.
ಫ್ರೆಂಡ್ಸಿಗೆ ತೋರಿಸ್ ನೋಡಿ. ಅದ್ರಲ್ಲಿ ಅಷ್ಟುಂಟು, ಇದ್ರಲ್ಲಿ ಇಷ್ಟೇ ಬಂದಿದ್ದು ನೋಡಿದ್ರ?
ತುಂಬಾ ನೀರು ಹಾಕಿದ್ರೆ ಮತ್ತೆ ವೇಸ್ಟ್ ಆಗ್ತದೆ, ಕಲರ್ ಮತ್ತೆ ಲೈಟ್ ಬರುತ್ತೆ.
ಆಯ್ತಾ, ನಾನು ಟಿವಿ
ಎಸ್, ನಾನು ಪಾಲಕ್ ಸೊಪ್ಪನ್ನ ಈಗ ಗಾಳಿಸ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಎಲ್ಲದನ್ನು ಸೋಸ್ಕೊಳ್ಳಿ. ಪಪ್ಪಾಯಿನ ಸೋಸ್ಕೋಬೇಕಂತಿಲ್ಲ ಆ್ಯಕ್ಚುಲಿ, ಅದು ಪೇಸ್ಟ್ ಆಗೇ ಇರುತ್ತಲ್ಲ, ಆದರೂ ಏನಾದ್ರು ಗಂಟುಗಳು ಸಿಗ್ಬೋದು ಅಂತ ಅಷ್ಟೇ.
ಹಾಕಿದ್ದು ವಾಸನೆ ಇಲ್ಲ. ಇವಾಗ ಪ ಇದು ಕಾಲಿಫ್ಲವರ್ ಹಾಕ್ಬೇಕು.
ಫ್ರೆಂಡ್ಸ್, ಇವಾಗ ಇದಕ್ಕೆ ನಾವು ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೀವಿ.
ಕಾರ್ನ್ಫ್ಲವರ್ ಅಲ್ಲ,
ಕಾಲಿಫ್ಲವರ್ ಅಲ್ಲ ಇದು, ಕಾರ್ನ್ ಫ್ಲೋರ್.
ಕಾರ್ನ್ಫ್ಲವರ್. ನಾನು ನಾನು ಹಾಕೋದು, ನೀನು ಹಾಕು.
ಅಲ್ಲಿ ಕಾಣಿಸಲ್ಲ ಇವು.
ಅಲ್ಲಿ ಇದು ಮಾಡು.
ನೋಡೋಣ.
ನಾನು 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 ಇದಕ್ಕೆ ಹಾಕಿ ಇನ್ನು ಹಾಕುವ ಖಾಲಿ.
ಫ್ರೆಂಡ್ಸ್, ಈಗ ನಾನು ಮಾಡೋ ಮೆಥಡಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಜಾಸ್ತಿ ಯೂಸ್ ಆಗ್ಬೋದು. ನೀವೇನು ಮಾಡಿ ಅಂದರೆ ಫಸ್ಟ್ ಒಂದು ಕಪ್ಪಿಗೆ ಕಾರ್ನ್ಫ್ಲೋರ್ ಹಾಕೊಳ್ಳಿ. ಅದಕ್ಕೆ ಆಮೇಲೆ ಎಷ್ಟು ಬೇಕು ಅಷ್ಟು ಮಾತ್ರ ನೀವು ಈಗ ಪಾಲಕ್ ನೀರು ಅಥವಾ ಬೀಟ್ರೋಟ್ ನೀರನ್ನು ಮತ್ತೆ ಸೇರಿಸ್ಕೊಳ್ಳಿ. ಆವಾಗ ಈಸಿ ಆಗುತ್ತೆ, ಗಟ್ಟಿಯಾಗಿರುತ್ತೆ. ಫ್ರೆಂಡ್ಸ್, ನಾನಿವಾಗ ಪಾಲಕ್ದು ನೀರಿಗೆನೆ ನಾನು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಲ್ಲ, ನಾನು ಕಾರ್ನ್ಫ್ಲೋರ್ ಹಾಕ್ತಾನೆ ಇರಬೇಕು ಅದು ಗಟ್ಟಿ ಆಗೋ ತನಕ. ಫ್ರೆಂಡ್ಸ್, ಇದನ್ನ ಇಷ್ಟು ದಪ್ಪ ಮಾಡಿಕೊಂಡು ನೀವು ನೋಡ್ಬೋದು ಕನ್ಸಿಸ್ಟೆನ್ಸಿ ಇಷ್ಟು ದಪ್ಪ ಆಗಿದೆ. ಇದನ್ನೀಗ ನಾನು ಬಿಸಿಲಿಗೆ ಒಣಸಕ್ಕಿಡ್ತೀನಿ.
ಏ ಹ್ಞೂ ಇದು ಮಾಡ್ತದೆ
ಬಿಸಿಲಲ್ಲಿ ಉಂಟು, ಬಿಸಿಲು ಅಲ್ಲಿ
ಹ್ಮ್ ಅಲ್ಲಿ
ಫ್ರೆಂಡ್ಸ್, ಎಸ್, ಈಗ ರೆಡಿ ಆಯಿತು. ಇದನ್ನೆಲ್ಲ ನಾನೀಗ ಬಿಸಿಲಲ್ಲಿ ಒಣಸ್ಲಿಕ್ಕೆ ಇಡಬೇಕು. ಬಿಸಿಲು ನಮ್ಮಲ್ಲಿಲ್ಲ ಇವಾಗ, ಅದೇ ಪ್ರಾಬ್ಲಮ್ಮು. ಬಟ್ ನಾನಿಲ್ಲಿ ಕಿಟಕಿಯಿಂದ ಹೊರಗೆ ಇಟ್ಟಿದ್ದೀನಿ, ಸ್ವಲ್ಪ ನೆರಳೇ ಇದೆ, ನೆರಳಲ್ಲೇ ಒಣಗಿಸ್ತಾ ಇದ್ದೀನಿ. ನನ್ಗನ್ಸುತ್ತೆ ಬೀಟ್ರೂಟ್ ಮತ್ತೆ ಪಾಲಕ್ ಬೇಗ ಒಣಗ್ಬೋದು, ಪಪಾಯಿ ಸ್ವಲ್ಪ ಲೇಟ್ ಆಗಿ ಒಣಗುತ್ತೆ, ಅದಕ್ಕೋಸ್ಕರ ಅರಿಶಿನ ಬಳಸಿ ಅಂತ ಹೇಳಿದ್ದು.
ಆಯ್ತು ನೋಡು ಇವನ್.
ಫುಲ್ ಡ್ರೈ ಆಗಿದೆ ಮೊರ್ರೆ.
ಫ್ರೆಂಡ್ಸ್, ಕರೆಕ್ಟ್ ಆಗಿದೆ. ನಾನು ನೆರಳಲ್ಲೇ ಒಣಗಿಸಿ ಒಣಗಿದೆ, ಅರ್ಧ ದಿನದಲ್ಲೇ ಒಣಗಿದೆ.
ಇದು
ಫ್ರೆಂಡ್ಸ್ ನೋಡ್ಬೋದು ಬೀಟ್ರೋಟ್ ಇದು ಚೆನ್ನಾಗಾಗಿದೆ ಅಂತ. ಇದನ್ನೀಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ನಾನ್ ಮಾಡ್ತೆ, ನಾನೇ ಪಿಂಕಿದ್ ನಾನ್ ಮಾಡ್ತೆ. ಕ್ಲಿಕ್ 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 ಕ್ಲಿಕ್. ಅಮ್ಮ, ಅದು ಹೋಲಿ ಕಲರ್ಸ್ ಅಲ್ಲ, ಇದು ಹೋಲಿ ಕಲರ್ಸ್ ಆಗಿಲ್ಲ.
ಇದು ಆರ್ಗ್ಯಾನಿಕ್ ಗೋಲಿ ಅಲ್ಲ, ಸ್ವಲ್ಪ ಲೈಟ್ ಕಲರ್ ಬರುತ್ತೆ.
ಅಲ್ಲ, ಇದು ಹೋಲಿ ಕಲರ್ಸ್ ಆಗಿಲ್ಲ.
ನೀನ್ ಬೆಡ್ ಮೇಲೆಲ್ಲ ಹಾಕ್ಬೇಡ ಇನ್ನು.
ಒಂದು ಮಿಷಿನ್ ಇದ್ದಿದ್ರೆ ನಾವು ಪುಡಿ ಪುಡಿ ಮಾಡ್ಬೇಕಿತ್ತು.
ಮಿಕ್ಸಿಗೂ ಹಾಕೋಬೋದಲ್ವಾ?
ಹೌದು,
ನೋಡಿ ಪುಡಿ ಆಗುತ್ತೆ.
ಇದು ನಾವು ಮಿಕ್ಸಿಗೆ, ನಿಮ್ಗೆ ಬೇಕಾದ್ರೆ ಮಿಕ್ಸಿಗೆ ಬೇಕಾದ್ರೆ ಹಾಕಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಿಕ್ಸಿಗೆ ಹಾಕೋಣ. ಇದು ಬೇಗ ಆಗುದಿಲ್ಲ,
ಹೀಗೆ ಮಾಡಿದ್ರೆ ಆಗ್ತದೆ ನೋಡಿ, ಪುಡಿ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಿದೆ.
ನನ್ನದಾಗ್ತಿಲ್ಲ, ಬರೀ ಕಲರ್ ಕಲರ್ ಆಗ್ತಾ ಉಂಟಷ್ಟೇ.
ಏ ನೀನೀಗ ಬೆಡ್ ಗಲೀಜು ಮಾಡ್ತೀಯ.
ಹೋಲಿ, ಇದು ಹೋಲಿ, ಬಣ್ಣ ಬಣ್ಣದ ಹೋಲಿ. ಅಮ್ಮ, ಇದು ಚೂರು ಇದು ಮನ್ವಿ ಮನ್ವಿ ಇದು ಬಜಗೋಳಿಗೂ ಸಹಿಸ್ಕೊಂಡು ಹೋಗ್ಬೇಕಾಯ್ತಾ? ಹ್ಮ್ ಮನ್ವಿರೊಟ್ಟಿಗೆ ಆಟ ಆಡ್ಲಿಕ್ಕೆ.
ಮಿಕ್ಸಿಗೆ ಹಾಕೋಣ, ಬೇಗ ಆಗುತ್ತೆ.
ಹ್ಮ್
ಸಾಕು ಸಾಕು ಸಾಕು.
ಇವಾಗ ಆಯ್ತು, ನೋಡ್ಬಣ್ಣ ಹೆಂಗೆ ಆಯ್ತು ಅಂತ. ಇವಾಗ ಹೊಗೆ ಬರ್ತದೆ. One two three go. ವಾ, ಆಗಿಲ್ಲ, ಇದು ಕಲ್ ಕಲ್ಲು ಉಂಟು.
ಏ ಯುವನ್ ಎಲ್ಲ ಧೂಳು, ಎಂತ ಯುವ ನೋಡ್, ಮಿಕ್ಸಿ ಎಲ್ಲ ಧೂಳು ಹಾಕ್ಬಿಡ್ತು.
ನೀವೇ ಇವಾಗ ನೀನು ಮಾಡಿ.
ಅಲ್ಲಿ ಪರವಾಗಿಲ್ಲ, ಗೊತ್ತು ಮಿಸ್ ಆಗಿ ಅದು ಗೊತ್ತಾಯ್ತಾ? ನೀನ್ ಬೇಕಂತಲೇ ಮಾಡ್ಬಾರ್ದು.
ಸರಿ, ನಿಂಗೆ ಹಾಕ್ತೇನೆ.
ಅಯ್ಯೋ
ಹೋಲಿ ಇದು ಕಾಣಿಸ್ತಿಲ್ಲ.
ಯಾವುದು ಮಿಕ್ಸಿ
ಈಚೆ ಸರಿ ಇತ್ತು.
ಇವಾಗ
ಪಿಂಕ್ ಕಲರ್ ಇದು
ನನ್ ಮಗ
ಕಲರ್ ಆಯ್ತು.
ಸರಿ ಬಂತು. ಪಿಂಕ್ ಕಲರ್ ಮಾತ್ರ ಚೆನ್ನಾಗಿ ಬಂತಲ್ಲ,
ಹಾ, ಅದು ಇದು ಇದು ಹೌದು.
ತುಂಬಾ ಆಯ್ತು, ಪರವಾಗಿಲ್ಲಮ್ಮ.
ಇದು ಕೈಯಲ್ಲೇ ಮಾಡ್ಬೋದು, ಎಷ್ಟು ಅಷ್ಟು ಸ್ಮೂತ್
ಪಪ್ಪಾಯಿ ಮಾತ್ರ ಇವತ್ತು ಬೆಳಗ್ಗೆ ಒಣಗಿತ್ತು, ರಾತ್ರೆಲ್ಲ ಇಟ್ಟು ರಾತ್ರಿ ಮಲ್ಕ್ಬೇಕಾದ್ರೆ ಫ್ಯಾನಲ್ಲಿ ಫ್ಯಾನಲ್ಲಿ ಇಟ್ಟಿದ್ದು, ಬೆಳಗ್ಗೆ ಒಣಗ್ತು. ಯಾಕಂದ್ರೆ ಸ್ವಲ್ಪ ಸ್ವೀಟ್ ಅಲ್ವಾ, ಹಾಗಾಗಿ ನೀವು ಹಸಿರಲ್ಲಿ ಮಾಡಿದ್ರೆ ನಿಮ್ಗೆ ಈಸಿ, ಬೇಗ ಆಗುತ್ತೆ.
ಬೇಗ ಆಯ್ತಾ?
ಯಾಕಂದ್ರೆ ಅರ್ಧ ದಿನದಲ್ಲೇ ಮುಗ್ದ್ಬಿಡುತ್ತೆ. ಸಾಕು ಸಾಕು.
ಹ್ಮ್ ಅದು ಕಲರ್ ಬರ್ತಾನೆ ಇಲ್ಲ ಕೈಗೆ. ಹೋಲಿ ಇದು ಹೋಲಿ
ಎಸ್, ಫೈನಲಿ ಸಕ್ಸಸ್ ಆಯ್ತು ಮಾಡಿದ್ದು. ಯುವಾನ್ ಸುಮ್ಮನೆ ಇರು ಯುವಾನ್. ಫ್ರೆಂಡ್ಸ್, ಇದನ್ನ ನೀವು ಆಡ್ಬೇಕಾದ್ರೆ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಕಲರ್ ಡಾರ್ಕ್ ಬರುತ್ತೆ. ಆರ್ಗ್ಯಾನಿಕ್ ಹ್ಮ್ ಆರ್ಗ್ಯಾನಿಕ್ ಕಲರ್ ಸ್ವಲ್ಪ ಲೈಟ್ ಆಗೇ ಬರುತ್ತೆ, ಯಾಕಂದ್ರೆ ನಾವು ಪೌಡರ್ ಮಿಕ್ಸ್ ಮಾಡ್ತೀವಲ್ಲ ಹಾಗೆ.
ಎಲ್ಲಕ್ಕಿಂತ ಜಾಸ್ತಿ ಇದೆ.
ಫ್ರೆಂಡ್ಸ್, ನಿಮ್ಮಲ್ಲಿ ಈ ತರ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರೆ ನೀವು ಇದೇ ತರ ಆರ್ಗ್ಯಾನಿಕ್ ಹೋಲಿ ಪೌಡರನ್ನೇ ಬಳಸಿ. ಮಕ್ಳು ಎಷ್ಟು ಆಡಿದ್ರು ಏನೂ ಆಗೋದಿಲ್ಲ, ಯಾಕಂದ್ರೆ ನಾವೆಲ್ಲ ಸೇಫ್ ಆಗಿರುವಂತಹ ತಿನ್ನುವಂತಹ ವಸ್ತುಗಳಿಂದ ಮಾಡಿದಲ್ವಾ.
ಇದು ತಿನ್ಬೋದು,
ಸೊ ಹಾಗೆ ಆರ್ಗ್ಯಾನಿಕ್ ಹೋಲಿ ಪೌಡರ್ನ ಬಳಸಿ ಮಕ್ಕಳಿಗೆ ಇನ್ಫೆಕ್ಷನ್ ಇಂದ ದೂರ ಮಾಡಿ.
ಇದು ಇದನ್ನು ತಿನ್ಬೋದಮ್ಮ? ಅಮ್ಮ ಇದನ್ನು ತಿನ್ಬೋದಾ?
ಹ್ಮ್ ಬೇಡ ಬೇಡ, ತಿನ್ಬೇಡ.
ತಿನ್ಬೋದಾ?
ಏನಕ್ಕೆ
ಚೂರು ಚೂರು. ವಾವ್,
ಎಂತ
ಎಷ್ಟು ಟೇಸ್ಟಿ ಉಂಟು
ಫ್ರೆಂಡ್ಸ್, ಇದು ಹೊಟ್ಟೆ ಒಳಗೆ ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ. ಆ, ನಿಮ್ಮ ಮಕ್ಕಳಿಗೆಲ್ಲ ಇದೇ ತರ ಮಾಡ್ಕೊಡಿ. ನೀವು ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನದೊಳಗೆ ಆಗ್ಬಿಡುತ್ತೆ. ಬೆಳಗ್ಗೆ ಬೇಗ ಮಾಡಬೇಕು, ಬಿಸಿಲಲ್ಲಿ ಇಟ್ಟರೆ ಆಯ್ತು, ಮಧ್ಯಾಹ್ನ ಅಷ್ಟರಲ್ಲಿ ಮುಗ್ದಾಗುತ್ತೆ. ನಾನು ಇದನ್ನ ಆಕ್ಚುಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಮಾಡಿದ್ದು. ಮಾಡಿ ನನಗೆ ಬಿಸಿಲಿರ್ಲಿಲ್ಲ, ನಾನು ನೆರಳಲ್ಲೇ ಒಣಸಿದ್ದು. ಆದ್ರೂ ಕೂಡ ಸಂಜೆ ಒಳಗೆ ಇದು ಒಣಗಿದೆ. ಸೊ ನೀವು ಬಿಸಿಲಿದ್ರೆ ಬೆಳಗ್ಗೆನೆ ಮಾಡಿದ್ರೆ ಮಧ್ಯಾಹ್ನ ಒಳಗೆ ಆಗುತ್ತೆ, ನೆರಳಿದ್ರು ಸಂಜೆ ಒಳಗೆ ಆಗೇ ಆಗುತ್ತೆ. ಸೊ ಬೆಳಗ್ಗೆ ಮಾಡಿ.
ನೋಡಿ ಫ್ರೆಂಡ್ಸ್, ಇವಾಗ
ಫ್ರೆಂಡ್ಸ್, ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಾಣಿಸ್ಬೋದು, ಸ್ವಲ್ಪ ಇದಕ್ಕಿಂತ ಡಾರ್ಕ್ ಇದೆ. ಫ್ರೆಂಡ್ಸ್, ಇದು ರಿಯಲ್ ಕಲರು, ಇಷ್ಟು ಕಲರ್ ಬರುತ್ತೆ. ಎಸ್ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.